ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
83ನೇ ಇಸ್ವಿಯಿಂದ ಅವರ ನನ್ನ ನೇರ ಪರಿಚಯ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರು ಎಲ್ಲೂ ಇಂಥ ಒಂದು ನೇರ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮವನ್ನು ನಾನು ಗಮನಿಸಿಲ್ಲ. ಮಾಸ್ಟರ್ ಡಿಗ್ರಿವರೆಗೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಏನಾದರೂ ಒಂದು ಸಮಾಜಮುಖಿ ಕೆಲಸವನ್ನು ಮಾಡಬೇಕು ಅಂತೇಳಿ ಕಷ್ಟಪಟ್ಟು ತನ್ನ ವಿದ್ಯಾಭ್ಯಾಸದ ಜೀವನವನ್ನು ಕಳೆಯುವ ನಿಟ್ಟಿನಲ್ಲಿ ಅವರ ಅನೇಕ ಕಷ್ಟಗಳನ್ನು ಕೂಡ ಎದುರಿಸಿದ್ದಾರೆ. ಸನ್ಮಾನ್ಯ ಜಯಣ್ಣವರು ಕೊಳ್ಳೇಗಾಲದಲ್ಲಿ ಅವರು ಪದವಿ ಮಾಡಿ ಉನ್ನತ ವ್ಯಾಸಂಗವನ್ನು ಮಾಡಿದ ಮೇಲೆ 2 ಹಾಸ್ಟೆಲ್ಗಳನ್ನು ಕೊಳ್ಳೇಗಾಲದಲ್ಲಿ ಮಾಡ್ತಾ ಇದ್ರು. ನಮ್ಮ ಅಣ್ಣವರು ಕೂಡ ಒಂದು ಹಾಸ್ಟೆಲ್ ಮಾಡಿ ಅದಕ್ಕೆ ನಮ್ಮ ಸೋಮು ಇಲ್ಲೇ ಇದ್ದಾರೆ, ನಮ್ಮ ನಟರಾಜ್ ಮಾಳಿಗೆಯವರು ಕೂಡ ಇದ್ದಾರೆ. ನಮ್ಮ ಶಿವನಯ್ಯನವರ ಸುಪುತ್ರ ನಮ್ಮ ನಟರಾಜ್ ಅವರು ನಮ್ಮ ವಾಣಿಜ್ಯ ಇಲಾಖೆ ಅಧಿಕಾರಿಗಳಾಗಿ ಅವರು ಮಹದೇಶ್ವರ ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಅಣ್ಣವರು ಕೂಡ ಒಂದು ಅಧ್ಯಕ್ಷರಾಗಿ ಅವರು ಮತ್ತು ಸನ್ಮಾನ್ಯ ಜಯಣ್ಣವರು ಇಲ್ಲಿ 3-4 ಹಾಸ್ಟೆಲ್ಗಳನ್ನ ಅನೇಕ ಹಳ್ಳಿಗಾಡಿನಿಂದ ಬಂದಂತ ಅನೇಕ ನಮ್ಮ ಶೋಷಿತ ಸಮುದಾಯಗಳಿಗೆ, ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಅನ್ನ ಕೊಡುವಂತ ಕೆಲಸವನ್ನು ಮಾಡಿದಂತ ಒಂದು ಪುಣ್ಯ ಕೆಲಸವನ್ನ ಅವತ್ತಿನಿಂದ ಇವತ್ತಿನವರೆಗೂ ಸನ್ಮಾನ್ಯ ಜಯಣ್ಣವರು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅನ್ನ ಒಂದು ಕಡೆ ವಿದ್ಯೆ, ಅದಾದ್ಮೇಲೆ ಸಮಾಜದಲ್ಲಿ ಜ್ಞಾನ ಮತ್ತು ಪ್ರಜ್ಞೆ ಮೂಡಿಸುವಂತ ಕೆಲಸ ಕಾರ್ಯಗಳನ್ನ ಮಾಡೋ ದಿಕ್ಕಿನಲ್ಲಿ ಕೊಳ್ಳೇಗಾಲದಲ್ಲಿ 4 ಯುವ ಚೇತನರು ಇದ್ರು. ಒಂದು ನಮ್ಮ ಸೋದರ ಪ್ರಶಾಂತ್ ಇಲ್ಲೇ ಇದ್ದಾರೆ. ಅವರ ತಂದೆ ಸನ್ಮಾನ್ಯ ಶಿವಲಾಚಾರ್ಯನವರು, ಅವರು ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡಿ, ನಾನು ಡಿಗ್ರಿಯಲ್ಲಿ ಇದ್ದೆ, ಅವರು ಮಾಸ್ಟರ್ ಡಿಗ್ರಿಯನ್ನ ಮಾಡಿಕೊಂಡು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಕೊಳ್ಳೇಗಾಲಕ್ಕೆ ಬಂದು ಒಂದು ಹೋರಾಟವನ್ನೇ ಅವರು ಮಾಡಿದರು, ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿದರು. ಅದೇ ರೀತಿ ಸನ್ಮಾನ್ಯ ದಿವಂಗತ ಕೃಷ್ಣಸ್ವಾಮಿ ಅವರು, ಅದೇ ರೀತಿ ಸನ್ಮಾನ್ಯ ಇನ್ನೊಬ್ಬ ನಮ್ಮ ಪಕ್ಷದ ಮುಖಂಡರು ಚೇತನ್ ಆಗಿರ್ತಕ್ಕಂಥ ನಮ್ಮ ಚೇತನ್ ಅವರ ತಂದೆ ಆಗಿರ್ತಕ್ಕಂಥ ದೊರರಾಜ್ ಅವರು, ಇವರ ಜೊತೆಯಲ್ಲಿ ಸನ್ಮಾನ್ಯ ಜಯಣ್ಣ ಅವರು 4 ಜನರು ಒಟ್ಟೊಟ್ಟಿಗೆ ಸೇರಿ ಈ ತಾಲೂಕಿನ ಆಗುಹೋಗುಗಳ ಬಗ್ಗೆ ಚಿಂತನೆಗಳನ್ನು ಮಾಡಿಕೊಂಡು ಸಮಾಜವನ್ನು ಒಟ್ಟುಗೂಡಿಸುವ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದದ್ದು. ಅಂತ ಸನ್ನಿವೇಶದಲ್ಲಿ ನಾನು ಕೊಳ್ಳೇಗಾಲಕ್ಕೆ ವ್ಯಾಪಾರಿಕೆ ಮಾಡುವ ಸನ್ನಿವೇಶದಲ್ಲಿ 83ನೇ ಇಸ್ವಿಯಲ್ಲಿ ಸನ್ಮಾನ್ಯ ಜಯಣ್ಣವರು, ನಮ್ಮ ಲಿಂಗರಾಜ್ ಅವರು ಅಲ್ಲಿದ್ದಾರೆ. ಅವರಿಬ್ರು, ನಂದೊಂದು ಅಜ್ಜಿ, ಶ್ರೀನಿವಾಸ್ ಪ್ರಸಾದ್ ಅವರ ತಮ್ಮನವರ ಅಜ್ಜಿ, ಇನ್ನೊಂದು ಸನ್ಮಾನ್ಯ MLA ಆಗಿದ್ದಂತ ಬಿ ಬಸವಣ್ಣವರ ಮಗನಾದಂತ ಡಾಕ್ಟರ್ ಚಂದ್ರಶೇಖರ್ ಅವರು, ಹೀಗೆ ನಾವು 8 ಜನ ಗ್ಯಾಸ್ ವ್ಯಾಪಾರ ಮಾಡಕ್ಕೆ ಸಂದರ್ಭದಲ್ಲಿ ಅರ್ಜಿಗಳನ್ನು ಹಾಕಿದ್ರು. ಆವಾಗ ಬೆಂಗಳೂರು ಮೈಸೂರಿನಲ್ಲಿ ಮೆಟ್ರೋಪಾಲ್ ಹೋಟೆಲ್ನಲ್ಲಿ 83ನೇ ಇಸ್ವಿಯಲ್ಲಿ ಇಂಟರ್ವ್ಯೂ ಆಯಿತು. ಆವಾಗ ಜಯಣ್ಣ ಅವ್ರ ಪರಿಚಯ ಆಯ್ತು, ಲಿಂಗರಾಜ್ ಅವರು ಹಲೋ ಅಂತೇಳಿ ನಾವು ಮಾತಾಡ್ಕೊಂಡಿದ್ದು. ನಾನು ಏನಪ್ಪಾ ಇಷ್ಟು ಮಧ್ಯದಲ್ಲಿ ನನಗೇನು ಕೊಳ್ಳೇಗಾಲಕ್ಕೆ ಹೋಗಕ್ಕೆ ಅವಕಾಶ ಆಗುತ್ತಾ ಅಂತ ನನಗೆ ನಾನೇ ಪ್ರಶ್ನೆಯನ್ನು ಹಾಕೊಂಡಿದ್ದೆ. ಯಾಕಂದ್ರೆ ಒಂದು ಕಡೆ ಸಂಸದರಾಗಿರ್ತಕ್ಕಂಥ ಶ್ರೀನಿವಾಸ ಪ್ರಸಾದ್ ಅವ್ರ ತಮ್ಮವರು, ಇನ್ನೊಂದು ಕಡೆ MLA ಅವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಅವರು, ಮುಂಚೂಣಿಯಲ್ಲಿರ್ತಕ್ಕಂಥ ಸನ್ಮಾನ್ಯ ಜಯಣ್ಣ ಅವರು ಮತ್ತು ಲಿಂಗರಾಜ್ ಅವರು. ಇದರ ಮಧ್ಯದಲ್ಲಿ ನಾನು ಈ ಊರಿನವನಲ್ಲ, ನಾನು ಬೇರೆ ತಾಲೂಕು, ನರಸೀಪುರ ತಾಲೂಕು. ಹಾಗಾಗಿ ನಾನು ಆ ಒಂದು ಸನ್ನಿವೇಶದಲ್ಲಿ ನಾವು ಇಂಟರ್ವ್ಯೂನ ಫೇಸ್ ಮಾಡಿದೋ. ಅದಾದ್ಮೇಲೆ 4 ಜನಕ್ಕೆ ಬಂತು 8ರಲ್ಲಿ. ಒಂದರಲ್ಲಿ ಜಯಣ್ಣವರು, ನಾನು, ಲಿಂಗರಾಜು ಮತ್ತು ನಮ್ಮ ಶ್ರೀನಿವಾಸ ಪ್ರಸಾದ್ ಅವರ ತಮ್ಮ ದಿವಂಗತ ವೆಂಕಟರಾಜ್ ಅವರು, ಮೈಸೂರಿನ ಮಾಜಿ ಮೇಯರ್. ಅವಾಗ ಜಯಣ್ಣವ್ರ ಹತ್ರ ನಾನು ಬಂದೆ, ಅಣ್ಣ ನೀವೆಲ್ಲ ಇದ್ದೀರಿ, ಏನಾದ್ರು ನನ್ಗೊಂದು ಅವಕಾಶ ಆದ್ರೆ ಸಹಾಯ ಮಾಡ್ಕೊಡಿ ಅಂತ. ಅವಾಗ ತಮ್ಮಯ್ಯ ನಿಮ್ಗೆ ಒಳ್ಳೇದಾಗಲಪ್ಪ, ನಮ್ಮ ಅಣ್ಣವರು AICCಯ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಸನ್ನಿವೇಶದಲ್ಲಿ ನನಗೆ ಒಂದು ಅವಕಾಶ ಬಂತು. ಅಲ್ಲಿಂದ ಸನ್ಮಾನ್ಯ ಜಯಣ್ಣವರು, ದೊರ್ರಾಜ್ ಅವರು, ಕೃಷ್ಣಮೂರ್ತಿ ಅವರು, ಶಿವಲಂಕಾರಿ ಅವರ ಜೊತೆಯಲ್ಲಿ ನಾನೂ ಕೂಡ ಅಂಬೇಡ್ಕರ್ ದಿನಾಚರಣೆ ಸಂದರ್ಭದಲ್ಲಿ ನಾವು 4 ಜನ ಒಟ್ಟೊಟ್ಟಾಗಿ ಇಡೀ ಹನೂರು ಮತ್ತು ಕೊಳ್ಳೇಗಾಲದಲ್ಲಿ ಕೆಲಸವನ್ನ ನಾವು ಮಾಡ್ತಾ ಇದ್ವಿ. ಆ ದಿಕ್ಕಿನಲ್ಲಿ ಅಂತ ಒಂದು ಒಡನಾಟದಲ್ಲಿ ನನಗೂ ಕೂಡ ಬೆಳೆಯುವ ಅವಕಾಶ ಈ ತಾಲೂಕಿನಲ್ಲಿ ನೀವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದೀರಿ. ಆವಾಗಲೇ ಸನ್ಮಾನ್ಯ ಜಯಣ್ಣವರು ನನ್ನನ್ನು ದ್ವೇಷಿಸ್ಬೋದಿತ್ತು, ನಿಂದಿಸ್ಬೋದಿತ್ತು, ಅವ್ರು ಮಾಡ್ಲಿಲ್ಲ. ತಮ್ಮಯ್ಯ ನೀನು ಬೇರೆ ಊರಿಂದ ಬಂದಿದ್ಯಪ್ಪ, ನೆರವೂರವನು, ನಿನಗೇನಾದ್ರು ಒಂದು ಅಡ್ಡಿ ಆತಂಕ ಹೇಳು ಅಂತಂದ್ರು. ಆಯ್ತಣ್ಣ, ನಾನು ಕೇಳಿದಾಗ ಸಹಾಯ ಮಾಡ್ತೀನಿ, ಸಹಾಯ ಮಾಡೋಣಂತೆ ಅಂತೇಳಿ ನಾನು ಹೇಳಿ ಕೊಳ್ಳೇಗಾಲದಲ್ಲಿ 84 ಇಸ್ವಿನಲ್ಲಿ ನಾನು ವ್ಯಾಪಾರವನ್ನು ಪ್ರಾರಂಭ ಮಾಡಿದೆ. 84, ಇವತ್ತಿಗೆ 2024, ಸುಮಾರು 40 ವರ್ಷಗಳ ಸುದೀರ್ಘವಾದ ಸಮಾಜಮುಖಿ ಕೆಲಸವನ್ನ ಸನ್ಮಾನ್ಯ ಜಯಣ್ಣವರು ಮಾಡ್ಕೊಂಡು ಬಂದಿದ್ದಾರೆ. ಕೊಳ್ಳೇಗಾಲದಲ್ಲಿ ವ್ಯಾಪಾರ ಬಂದೆ. ಒಂದು ವ್ಯಾಪಾರ ಮಾಡ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ನಾನೇ ಸ್ವತಃ ಜೀಪ್ನಲ್ಲಿ ಸಿಲಿಂಡರ್ಗಳು ನೋಡ್ಕೊಂಡು ಹಳ್ಳಿ ಹೋಗಿ ಪ್ರಚಾರ ಮಾಡಿ ಸಾಲ ಮತ್ತು ಅವರಿಗೆ ಬಹುಮಾನ ಕೊಡುವಂಥದ್ದು ಇನ್ನಿತರ ಅನೇಕ ಸ್ಕೀಮ್ಗಳನ್ನು ಮಾಡಿ ವ್ಯಾಪಾರವನ್ನು ಮಾಡಿ ಸುಮಾರು 50,000 ಕಸ್ಟಮರ್ಗಳನ್ನ ನಾನು ಕೊಳ್ಳೇಗಾಲದಲ್ಲಿ ಮಾಡಿದೆ. ಅದಾದ್ಮೇಲೆ ಇವತ್ತಿಗೆ ಸನ್ಮಾನ್ಯ ಜಯಣ್ಣವರು ಅವತ್ತು ಅವರ ಆಸೆ ಇರಲಿಲ್ಲ. ಕಳೆದ 7-8 ವರ್ಷಗಳಲ್ಲಿ ಅವರ ಅಕ್ಕನವರ ಮಗನಿಗೆ ಒಂದು ಗ್ಯಾಸ್ ಏಜೆನ್ಸಿ ಇಂಡಿಯನ್ ಆಯಿಲ್ ಕಂಪನಿಯಲ್ಲಿ ಕೂಡ ಆಗಿದೆ. ಹಾಗಾಗಿ ನಾನು ವಿಪರೀತ ಕಸ್ಟಮರ್ ಇದ್ರು. ಆಗ ನಾನು ನಮ್ಮ ಶಿವಕುಮಾರ್ ಅವರ ಮಗನ ಹೆಸರಿನಲ್ಲೂ ಕೂಡ ಮೊದಲನೇಲಿ ಒಂದಿದೆ, ಸತ್ಯಗಾಲದಲ್ಲಿ ಒಂದಾಯಿತು, ಪಾಳ್ಯದಲ್ಲಿ ಒಂದಾಯಿತು, ಹನೂರಲ್ಲಿ ಒಂದಾಯಿತು, ಮಾದೇಶ್ವರ ಬೆಟ್ಟದಲ್ಲಿ ಒಂದಾಯ್ತು, ಯಳಂದೂರಲ್ಲಿ ಒಂದಾಯ್ತು, ತಲಕಾಡು, ನರಸೀಪುರ ಎಲ್ಲ ಕಡೆ ನಾನು ಒಬ್ಬನೇ ಇದ್ದೆ. ಹಾಗಾಗಿ ಬಂದ ಸನ್ನಿವೇಶದಲ್ಲಿ ಎಲ್ಲರಿಗೂ ಅವಕಾಶಗಳನ್ನು ಮಾಡಿಕೊಟ್ಟು ನನ್ನ ಗ್ರಾಹಕರು ಎಲ್ಲಿದ್ರು ಎಲ್ಲವನ್ನು ಕೂಡ ಆ ಒಂದು ಹೊಸದಾಗಿ ವಿತರಕರಾಗುವ ಸಂದರ್ಭದಲ್ಲಿ ಅವರೆಲ್ಲವೂ ಕೂಡ ನನ್ನಲ್ಲಿರ್ತಕ್ಕಂಥ ಗ್ರಾಹಕಗಳನ್ನ ಹಾಗೆ ಕಳಿಸ್ಕೊಂಡು ಜನರನ್ನ ವಿಶ್ವಾಸ ಗಳಿಸೋ ದಿಕ್ಕಿನಲ್ಲಿ ಆ ಒಂದು ವಿತರಕರಿಗೆ ಏನೆಲ್ಲ ಒಂದು ಕೆಲಸ ಕಾರ್ಯಗಳು ಮಾಡೋ ದಿಕ್ಕಿನಲ್ಲಿ ದಿಕ್ಸೂಚಿಯನ್ನು ಮಾಡಬೇಕು ಅದನ್ನ ಮಾಡಿಕೊಂಡು ನಾನು ಕೆಲಸವನ್ನ ಮಾಡ್ಕೊಂಡು ಬಂದೆ.
ಸನ್ಮಾನ್ಯ ಜಯಣ್ಣವರು ಹಾಸ್ಟೆಲ್ ನಡೆಸುವ ಸಂದರ್ಭದಲ್ಲಿ ಅವತ್ತು ಯಾರು ಕೊಳ್ಳೇಗಾಲದಲ್ಲಿ ಯಾರು ನಮ್ಮವರು ಸಾಲ ಕೊಡ್ತಿರ್ಲಿಲ್ಲ. ನಾನು ಕೂಡ ಒಬ್ಬ ಉದಾಹರಣೆ. ಅಂತ ಸಾಲ ತಗೊಳ್ಳದೆ ಸನ್ನಿವೇಶದಲ್ಲಿ ಹಾಸ್ಟೆಲ್ಗೆ 3 ತಿಂಗಳಿಗೂ 4 ತಿಂಗಳಿಗೂ ಸರ್ಕಾರದಿಂದ ಹಣ ಬರ್ತಾ ಇತ್ತು, ಸಮಾಜ ಕಲ್ಯಾಣ ಇಲಾಖೆಯಿಂದ. ಹಾಸ್ಟೆಲ್ ನಡೆಸೋದು ಬಹಳ ಕಷ್ಟ ಇತ್ತು. ಜನತಾ ದಳದ ಕಾರ್ಯದರ್ಶಿಯಾಗೂ ಕೂಡ ರಾಜ್ಯದಲ್ಲಿ ಕೆಲಸ ಮಾಡುವ ಮುಖದಲ್ಲಿ ಅವರು ಈ ಒಂದು ಕ್ಷೇತ್ರ ಸನ್ಮಾನ್ಯ ಬಿ ಬಸವಯ್ಯನವರು ಇದ್ದು, ಅದಾದ್ಮೇಲೆ ಸಿದ್ದರಾಮಯ್ಯನವರು MLA ಇದ್ದಾಗ ಅವರಿಗೆ ಅನಾರೋಗ್ಯ ಆಗತ್ತೆ. ಸಿದ್ದರಾಮಯ್ಯನವರು ಚುನಾವಣೆ ಇರುವ ಒಂದು 7-8 ತಿಂಗಳಲ್ಲಿ ತೀರ್ಕೊಂಡಾದ್ಮೇಲೆ ಚುನಾವಣೆಗೆ ಅಭ್ಯರ್ಥಿಗಳನ್ನು ಹಾಕುವಂತ ಸನ್ನಿವೇಶ ಭಾಗದಲ್ಲಿ ಯುವ ನಾಯಕರಾಗಿ ಸನ್ಮಾನ್ಯ ಜಯಣ್ಣವರು ಹೊರಹೊಮ್ಮಿ ಬಿ ರಾಜಯ್ಯ ಸಾಹೇಬರು ಕೂಡ ಆ ಒಂದು ಪಕ್ಷದಲ್ಲಿ ಅಗ್ರಗಣ್ಯ ನಾಯಕರಾಗಿರ್ತಾರೆ. ಸನ್ಮಾನ್ಯ ಜಯ ನಮ್ಮ ಕೃಷ್ಣಮೂರ್ತಿ ಅವರು 94ರಲ್ಲಿ 89ರಲ್ಲಿತ್ತು, 94ರಲ್ಲಿ ಅವರು ಕೂಡ ಚುನಾಯಿತರಾಗ್ತಾರೆ, ಜಯಣ್ಣವರು ಕೂಡ ಚುನಾಯಿತರಾಗ್ತಾರೆ. ನಾನು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದೆ. ಆ 94ರಲ್ಲಿ ನಾಗಪ್ಪನವರು ಒಂದು ಕಡೆ, ಜಯಣ್ಣವರು ಇನ್ನೊಂದು ಕಡೆ, ನಮ್ಮ ಮಹಾದೇವ ಪ್ರಸಾದ್ ಅವರು, ಚಾಮರಾಜನಗರದಲ್ಲಿ ಪುಟ್ಟಸ್ವಾಮಿ ಅವರು, ವಾಟಾಳ್ ನಾಗರಾಜ್ ಅವರು, ಮತ್ತೊಂದು ಕಡೆ ನಮ್ಮ ಕೃಷ್ಣಮೂರ್ತಿ ಅವರು. ಇವರು 5 ಜನ ಈ ಜಿಲ್ಲೆಯಲ್ಲಿ MLAಗಳಿದ್ದ ಸನ್ನಿವೇಶದಲ್ಲಿ ನಾನು ಚುನಾವಣೆಯಲ್ಲಿ 2ನೇ ಸ್ಥಾನಕ್ಕೆ ಬಂದು ನಾನು ಸೋತೆ. ಅವತ್ತು ನಾನು ಅನ್ಕೊಂಡಿದ್ದೆ, ಏನಪ್ಪಾ ನಮ್ಗೆ ಇನ್ನು 15 ವರ್ಷ ರಾಜಕಾರಣ ಸಿಕ್ಕಲ್ಲ. ಜಯಣ್ಣವರು ಬಹಳ ಸರಳ ಸಜ್ಜನಿಕೆ ಮೇಲೆ, ಬಹಳ ವರ್ಷಗಳ ಮೇಲೆ ಒಬ್ಬ ವಿದ್ಯಾವಂತ ಯುವಕನನ್ನ ಈ ಕ್ಷೇತ್ರ ಪಡ್ಕೊಂಡಿದೆ. ಒಂದ್ ಕಡೆ ನಾಗಪ್ಪನವರ ಒಂದು ಬೆಂಬಲ, ಒಂದ್ ಕಡೆ ಮಹಾದೇವ ಪ್ರಸಾದ್ ಅವರದು, ಒಂದ್ ಕಡೆ ಚಾಮರಾಜನಗರ, ಮತ್ತೊಂದು ಕೃಷ್ಣಮೂರ್ತಿ ಅವರು, ಎಲ್ಲರೂ ಕೂಡ ಒಟ್ಟಿಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನಮ್ಗೆ ಯಾರಿಗೂ ಅವಕಾಶ ಸಿಗಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಜಯಣ್ಣವರು ಯಾವುದೇ ಒಂದು ತಪ್ಪುಗಳನ್ನ ಮಾಡಲಿಲ್ಲ. ಅಧಿಕಾರ ಬಂದಿದೆ ಅಂತೇಳಿ ಅವರೆಲ್ಲೂ ಕೂಡ ಯಾರನ್ನು ವಿಶ್ವಾಸದಿಂದ ದೂರ ತಗಲಿಸೋಣ ಅಂತ ಮಾಡಲಿಲ್ಲ. ಅವರು MLA ಆಗಿದ್ದ ಸಂದರ್ಭದಲ್ಲಿ ಅನೇಕ ನಮ್ಮ ಮುಖಂಡಗಳು ಹೋಗಿ ಅವ್ರ ಮೇಲೆ ಜಗಳ ಆಡಿದ್ದಾರೆ. ಆಯ್ತು ತಮ್ಮಯ್ಯ ಬಿಡಪ್ಪ, ನಿನ್ಗೆ ಏನ್ ಬೇಕೋ ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಎಷ್ಟೇ ನೊಂದ್ರೂ ಕೂಡ, ನೋವಾಗಿದ್ರು ಕೂಡ ತೋರಿಸ್ಕೊಳ್ಳದೆ ಜನರಿಗೆ ಒಳ್ಳೇದು ಮಾಡೋ ದಿಕ್ಕಿನಲ್ಲಿ ಸನ್ಮಾನ್ಯ ಜಯಣ್ಣವರು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದರು. ನಾನು ಕಿವಿಯಾರ ಕಣ್ಣಾರೆ ನೋಡಿರ್ತಕ್ಕಂಥ ಅನೇಕ ಸಂಗತಿಗಳಿದೆ. ಹಾಗಾಗಿ ಜಯಣ್ಣವರು ಯಾವತ್ತೂ ಕೂಡ ಹಿಂದೆ ಯೋಚನೆ ಮಾಡಲಿಲ್ಲ, ಮುಂದೆ ಹೋಗೋದನ್ನ ಬಿಡಲಿಲ್ಲ. ಆಯ್ತಪ್ಪ ಅಂತೇಳಿ ಎಲ್ಲರನ್ನೂ ವಿಶ್ವಾಸ ಕಟ್ಕೊಂಡು ಹೋಗ್ತಕ್ಕಂಥ ಒಬ್ಬ ಉತ್ತಮ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಇರ್ತಕ್ಕಂಥ ಸನ್ಮಾನ್ಯ ಜಯಣ್ಣವರು 5 ವರ್ಷಗಳ ಅವರ ಶಾಸಕರಾಗಿದ್ದ ಸಂದರ್ಭದಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡೋ ದಿಕ್ಕಿನಲ್ಲಿ ಕೊಳ್ಳೇಗಾಲಕ್ಕೆ ಅಭಿವೃದ್ಧಿಯನ್ನು ಮಾಡಿದ್ರು. ಅವತ್ತು ಕೊಳ್ಳೇಗಾಲದಲ್ಲಿ ಯಳಂದೂರಿನಲ್ಲಿ ಬೀದಿ ದೀಪ ಕಂಡಂಗೆ ಬೀದಿ ದೀಪಗಳಿರ್ತಿತ್ತು. ಕೊಳ್ಳೇಗಾಲದಲ್ಲೂ ಕೂಡ ಹಂಗೆ ಇರ್ತಿತ್ತು. ಕೊಳ್ಳೇಗಾಲ ನಗರಸಭೆಯಲ್ಲಿ, ಕೊಳ್ಳೇಗಾಲ ನಗರ ವ್ಯಾಪ್ತಿನಲ್ಲಿ ಅವತ್ತು ಪುರಸಭೆ ಇತ್ತು.
ಕೊಳ್ಳೇಗಾಲದಲ್ಲಿ ಸುಮಾರು 4 ಗಂಟೆ 5 ಗಂಟೆ ಕರೆಂಟ್ಗಳು ಇರ್ತಿರ್ಲಿಲ್ಲ. ಅದಾದ್ಮೇಲೆ ಸನ್ಮಾನ್ಯ ಜಯಣ್ಣ ಅವರು MLA ಆದ್ಮೇಲೆ ಈಗಾಗಲೇ ಶಿವು ಹೇಳ್ದಂಗೆ ಆಸ್ಪತ್ರೆಯನ್ನ ದೊಡ್ಡದು ಮಾಡಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿ ಅವರು ಅಡಿಗಲ್ಲನ್ನಾಗಿ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿದ್ರು. ಕೊಳ್ಳೇಗಾಲದಲ್ಲಿ KSRTC ಡಿಪೋನ ತರಬೇಕು ಅಂತೇಳಿ ಅವತ್ತು PGR Shinde ಅವರ ಸಹಕಾರದಲ್ಲಿ ಅವರ ವಿಶ್ವಾಸ ಇಟ್ಕೊಂಡು ಡಿಪೋ ಮಾಡುವ ಕೆಲಸವನ್ನ ಪ್ರಯತ್ನ ಕೂಡ ಮಾಡಿದ್ರು. ಆದರೆ ಉದ್ಘಾಟನೆ ಮಾಡೋದ್ರಲ್ಲಿ ಅವ್ರು ಆಗ್ಲಿಲ್ಲ. ನಾನು MLA ಆದೆ. MLA ಆದ್ಮೇಲೆ ನಾನು ಕೇಳಿ, ಅಣ್ಣ ನೀನು ಕೆಲಸ ಮಾಡಿದೀಯಾ, ದಯಮಾಡಿ ನೀನು ಬರೋಣ ಅಂತ ಹೇಳಿ ನಾನೇ ಖುದ್ದ ಹೋಗಿ ಕಾರಲ್ಲಿ ಕರ್ಕೊಂಡು ಬಂದು ಅವರ ಉದ್ಘಾಟನೆ ಕೂಡ ಕರ್ಕೊಂಡು ಹೋಗಿರ್ತಕ್ಕಂಥ ನಿದರ್ಶನಗಳಿದೆ. ಹಾಗಾಗಿ ಅಂತ ಒಂದು ಸರಳ ಸಜ್ಜನಿಕೆ, ಕೊಳ್ಳೇಗಾಲದ ಕ್ಷೇತ್ರದ ಅಭಿವೃದ್ಧಿ ಪ್ರಗತಿ, ಬಡವರ ಅಭ್ಯುದಯದಂತೆ ಕೆಲಸ ಮಾಡ್ತಕ್ಕಂಥ ಕಾರ್ಯದಲ್ಲಿ ಸನ್ಮಾನ್ಯ ಜಯಣ್ಣ ಅವರು ಮಾಡಿದ್ರು. ನಾನು ಆದ್ಮೇಲೆ ನಾನು ಅವರ ಹತ್ರ ಹೋಗಿ ಸಲಹೆಯನ್ನು ಕೇಳ್ತಿದ್ದೆ, ಅಣ್ಣ ಏನ್ ಮಾಡ್ಬೇಕು ಅಂತ. ಅವಾಗ ನೋಡು ಬ್ರದರ್, ಹಂಗ್ ಮಾಡು ಹಿಂಗ್ ಮಾಡು, ನಾನು ಹಿಂಗ್ ಹಿಂಗ್ ಮಾಡಿದ್ದೀನಿ ಅಂತ ಹೇಳಿ ಕೆಲವೆಲ್ಲ ಹೇಳಿದ್ಮೇಲೆ ಅದನ್ನು ಮುಂದುವರಿಸಿಕೊಂಡು ಆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡೋರ ಜೊತೆ ಜೊತೆಯಲ್ಲಿ ಮಳವಳ್ಳಿಯಿಂದ ಕೊಳ್ಳೇಗಾಲಕ್ಕೆ ಬರೋಕೆ 1 ಗಂಟೆ ಆಗ್ತಾ ಇತ್ತು. ನನ್ನ ಯಳಂದೂರಿನಲ್ಲಿ ಕುಡಿಯೋ ನೀರಿನ ತೊಂದರೆ ಇತ್ತು, ದೀಪ ಉರಿತಿರ್ಲಿಲ್ಲ. ಮೊದಲನೇ 220 kV station ನಮ್ ಶಿವು ಗೊತ್ತು. 220 kV station ಅನ್ನು ಪ್ರಾರಂಭ ಮಾಡುವ ಮೂಲಕ ಕೊಳ್ಳೇಗಾಲದಲ್ಲಿ 2030ನೇ ಇಸ್ವಿವರೆಗೆ ಮಾನ್ಯ ಕೃಷ್ಣಮೂರ್ತಿ ಅವರು ಗಮನಿಸಿಕೊಳ್ಬೇಕು. 2030ನೇ ಇಸ್ವಿವರೆಗೆ ಆವತ್ತಿನ ಜನಸಂಖ್ಯೆ 1 ಲಕ್ಷ ಕೊಳ್ಳೇಗಾಲದ ಜನಸಂಖ್ಯೆ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ ಇತ್ತು. ಆ ದಿಕ್ಕಿಗೆ ನಾವು ಇಲ್ಲಿ ಆ ವಿದ್ಯುತ್ನ ಬದಲಾವಣೆ ಮಾಡೋ ದಿಕ್ಕಿನಲ್ಲಿ ಪರಿವರ್ತನೆ ಮಾಡೋದು. ಯಳಂದೂರಿನಲ್ಲಿ ಬಳೆಪೇಟೆನಲ್ಲಿ ಒಂದು ಸ್ಟೇಷನ್, ಮಾಂಬಳ್ಳಿನಲ್ಲಿ ಒಂದು ಸ್ಟೇಷನ್, ಅದಾದ್ಮೇಲೆ ಸಂತೆಮನೆಯಲ್ಲಿ ಗಡಗೂರಿನಲ್ಲಿ ಒಂದು ಸ್ಟೇಷನ್, ಈಗ ಚಿಲ್ಕೋಡಿನಲ್ಲಿ ಒಂದು ಸ್ಟೇಷನ್, ಇವೆಲ್ಲ ಮಾಡೋದ್ರ ಮೂಲಕ ರೈತರ ಕಲ್ಯಾಣ ಕಾರ್ಯಕ್ರಮಗಳಾಗೋ ದಿಕ್ಕಿನಲ್ಲಿ ಆ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಅವ್ರು ಮಾಡಿದ್ರು, ನಾನು ಮುಂದುವರಿಸಿದೆ. ನಾನಾದ್ಮೇಲೆ ಮತ್ತೆ ಜಯಣ್ಣವ್ರು ಬಂದ್ರು, ಅವ್ರು ಮುಂದುವರಿಸಿದ್ರು. ಅದಾದ್ಮೇಲೆ ಮುಂದಿನ ಲೋಕ, ಬಣ್ಣದ ಲೋಕ ಏನಾಗಿದೆ ನಿಮ್ಗೆಲ್ಲರೂ ಕೂಡ ಗೊತ್ತೇ ಇದೆ. ಹಾಗಾಗಿ ಸನ್ಮಾನ್ಯ ಕೃಷ್ಣಮೂರ್ತಿ ಅವರು ಕೂಡ ನಮ್ಮಿಬ್ಬರ ಹಾದಿಯಲ್ಲಿ ಅವರು ಕೊಳ್ಳೇಗಾಲಕ್ಕೆ ಹೊಸಬ ಇರ್ಬೋದು, ನೀವ್ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಅವ್ರಿಗೂ ಕೇಳೋ ಪೇಷನ್ಸ್ ಇದೆ, ಅವ್ರಿಗೆ ಮನವರಿಕೆ ಆಗೋ ದಿಕ್ಕಿನಲ್ಲಿ ನಿಮ್ಮ ಮಾತುಗಳನ್ನ ಹೇಳಬೇಕು. ಹಾಗಾಗಿ ನಿಮ್ಮೆಲ್ಲರ ಏನು ಭಾವನೆಗಳಿದೆ ಅದನ್ನ ಅರ್ಥ ಮಾಡಿಕೊಂಡು ಸನ್ಮಾನ್ಯ ಜಯಣ್ಣ ಅವರು, ನಾನು, ನರೇಂದ್ರ ಅವರು, ಕೃಷ್ಣಮೂರ್ತಿ ಅವರು, ಇವತ್ತಿನ ನಮ್ಮ ಹೊಸ ಸಂಸದರಾಗಿರ್ತಕ್ಕಂಥ ಯುವ ನಾಯಕ ಸುನೀಲ್ ಬೋಸ್ ಅವರ ಸಹಕಾರದಲ್ಲಿ ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗ್ಬೇಕಾಗಿದೆ. ಪ್ರಧಾನಮಂತ್ರಿ ಆಗಿದ್ದಂತ PV Narasimha Rao ಪ್ರಧಾನಮಂತ್ರಿಗಳಾಗಿ ಸ್ವತಃ ಚುನಾವಣೆಗೆ ಹೋಗುವಾಗ ಅವರಿಗೆ ಟಿಕೆಟೇ ಕೊಡಲ್ಲ ಪಾರ್ಟಿ. ಇದೆಲ್ಲವೂ ಕೂಡ ಗಂಭೀರ ಮತ್ತು ಮೌನ. ಹಾಗಾಗಿ ಜನರ ಮಧ್ಯೆ ನಾವು ಯಾವಾಗಲೂ ಕೂಡ ಇರಬೇಕು. ಯಾರಿಗೂ ಏನೂ ಶಾಶ್ವತ ಇಲ್ಲ. ಈಗ ಇರುವ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಆ ಸನ್ನಿವೇಶದಲ್ಲಿ ಎಲ್ಲವೂ ಕೂಡ ನಂದು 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 ಅಂತೀವಿ. ಎಷ್ಟು ಜನ ಏನೇನಾಗಿದ್ದಾರೆ ಹೇಳ್ರಿ? ಎಷ್ಟು ಜನ ನಮ್ಮ ಕಣ್ಮುಂದೆ ಇದ್ದಾರೆ, ಎಷ್ಟು ಜನ ನಮ್ಮ ಕಣ್ಮುಂದೆ ಇಲ್ಲ. ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರನ್ನು ನೆನಪು ಮಾಡ್ಕೊಳ್ಬೇಕು. ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ತುಂಬಿದಂತ ಒಬ್ಬ ಮಹಾನ್ ನಾಯಕ ಶ್ರೀನಿವಾಸ ಪ್ರಸಾದ್ ಅವರ ಜೊತೆ ನಾನು ಒಡನಾಟ ಇತ್ತು. ಅವರೆಲ್ಲೂ ಕೂಡ ಹೇಳಿದ್ರು, ನಿನ್ಗೆ ಟಿಕೆಟ್ ಸಿಗುತ್ತೆ, ನೀನು MP ಆಗ್ತೀಯ ಅಂದಿದ್ರು. ಅದಾದ್ಮೇಲೆ ನಾನು ಸಿಗ್ಲಿಲ್ಲ, ಅದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಸನ್ಮಾನ್ಯ ಸುನೀಲ್ ಬೋಸ್ ಅವರಿಗೆ ಶ್ರೀನಿವಾಸ್ ಪ್ರಸಾದ್ ಅವರು, ನಾನು, ಮಾದೇವಪ್ಪನವರು, ಕೃಷ್ಣಮೂರ್ತಿ ಅವರು ಎಲ್ಲರೂ ಕೂಡ ಹೋಗಿ ಮಾತನಾಡಿದಾಗ ಅವರು ದೊಡ್ಡ ಮನಸ್ಸು ಮಾಡಿ ನಮ್ಮ ಪಕ್ಷಕ್ಕೆ ಸಹಾಯವನ್ನು ಕೂಡ ಮಾಡಿಕೊಟ್ರು. ಹಾಗಾಗಿ ಎಲ್ಲರ ಒಂದು ಸಹಕಾರ ಇದೆ, ಎಲ್ಲರನ್ನು ವಿಶ್ವಾಸ ಇಟ್ಕೊಂಡು ಹೋಗಬೇಕಾಗಿದೆ. ಇವತ್ತು ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಸೋದರ ರಮೇಶ್, ಎ ಪಿ ಶಂಕರ್ ಅವರು, ಎ ಪಿ ಶಂಕರ್ ಅವರಿಗೆ 2000 ಹಾಕಿಸಿ. ಹಾಗಾಗಿ ನಂಜುಂಡ ಸ್ವಾಮಿ ರಾತ್ರಿ 12 ಗಂಟೆಯಲ್ಲಿ ಮನೆಯಲ್ಲಿ ಕರೆದು ಟಿಕೆಟ್ ಕೊಟ್ಟು 3,500 ಮತಗಳ ಅಂತರದಲ್ಲಿ ನಂಜುಂಡ ಸಾಹೇಬರನ್ನು ಕೂಡ ನಾವು ಗೆಲ್ಸಿದೀವಿ, ಅವರ ಶ್ರೀಮತಿ ಅವರನ್ನ. ಹಾಗಾಗಿ ರಾಜಕೀಯದಲ್ಲಿ ಒಂದು ದುರುದ್ದೇಶದಿಂದ ಒಂದು ವಾತಾವರಣ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡುವಂತ ವಾತಾವರಣ ಆಗಿದೆ. ನೀನೇನ್ ಮಾಡಿದ್ಯಾ ಅದನ್ನ ನಾನ್ ತೆಗಿ, ನಾನೇನ್ ಮಾಡಿದ್ದೆ ನೀನ್ ತೆಗಿ. ಒಬ್ಬ ಮನುಷ್ಯ ಸಹಜ ಪ್ರಕ್ರಿಯೆಗಳು, ತಪ್ಪು ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ, ಎಲ್ಲ ಒಳ್ಳೇದಾಗ್ತದೆ. ಈಚಲ್ ಮರದ ಕೆಳಗಡೆ ಮಜ್ಜಿಗೆ ಕುಡಿಯೋ ಎಂಡ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಸುಳ್ಳನ್ನ ಸುಳ್ಳು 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 ಅಂತೇಳಿ ಅದನ್ನು ಸತ್ಯ ಮಾಡುವ ಕೆಲಸ ಕಾರ್ಯಗಳನ್ನ ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ. ಇದನ್ನು ನೀವೆಲ್ಲರೂ ಕೂಡ ಜಾಗೃತಿ ಎಚ್ಚರಿಕೆ ಮಾಡ್ಕೊಳ್ಬೇಕು. ಇದೆಲ್ಲವೂ ನಮಗೆ ಜಾಗೃತಿ ಎಚ್ಚರಿಕೆ ಗಂಟೆ. ಇವತ್ತು ಮುಂದಿನ 5-6 ತಿಂಗಳಿನಲ್ಲಿ ನಮಗೆ ಸ್ಥಳೀಯ ಸಂಸ್ಥೆ ಚುನಾವಣೆ ಬರೋದಿದೆ. ಈ ಜಿಲ್ಲೆಯಲ್ಲಿ ನಮ್ಮ ಮೇಲೆ ಎಲ್ಲರ ಮೇಲೆ ಒಂದು ಅಭಿಮಾನದ ಒಂದು ಪ್ರಶ್ನೆ ಇದೆ. ಇವತ್ತು ಗುಂಡ್ಲುಪೇಟೆ ಗೆದ್ದು, ಯಳಂದೂರು ಗೆದ್ದು, ಹನೂರಲ್ಲಿ ಬೇರೆ ತರ ಆಯಿತು, ಕೊಳ್ಳೇಗಾಲ ಗೆದ್ದಿದ್ದೀವಿ, ನಂಜನಗೂಡು ಗೆದ್ದಿದ್ದೀವಿ, ಎಲ್ಲ ಕಡೆ ನಾವು ಗೆದ್ದಿದ್ದೀವಿ. ಇವತ್ತು ಚಾಮರಾಜನಗರದ ನಮ್ಮಿಂದ ನಾವೇ ಕಳ್ಕೊಂಡಿದ್ದೀವಿ. ನಾನು ಹೇಳಿದೆ ಅಭ್ಯರ್ಥಿ ಅಧ್ಯಕ್ಷ ಆಗೋ ಮನುಷ್ಯನ್ಗೆ, ನೋಡಪ್ಪ ನಾವೇನಾದ್ರೂ ಸಹಾಯ ಮಾಡ್ಬೇಕು ಹೇಳಿ, ಏನಿಲ್ಲ ಸರಿ ಅಂತಂದ. ರಾತ್ರಿ ನನಗೆ ಫೋನ್ ಬಂತು, ಇಲ್ಲ ನಮ್ಮವರೇ 3 ಜನ ಹೊರಟೋಗಿದ್ದಾರೆ ಅಂತ. ಇದಾಗಬಾರ್ದು.